Hello everyone, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಸಂಡೇ. ನಾನು, ಆದ್ಯ, ಅಪ್ಪ ಮತ್ತು ನನ್ನ ತಮ್ಮ, ನನ್ನ ತಮ್ಮನ ಪಾಪು ಎಲ್ಲರೂ ಅಜ್ಜಿ ಮನೆಗೆ ಹೋಗೋಣ. ತುಂಬ ದಿನ ಆಗಿತ್ತು ಅಜ್ಜಿ ಮನೆಗೆ ಹೋಗಿ, ಅರೌಂಡ್ ಒನ್ ಇಯರ್ ಮೇಲೇ ಆಗಿತ್ತು. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಹಿಂದೆ ನಾನು ನಮ್ಮ ಡ್ಯಾಡಿ ಕೂತಿದ್ವಿ, ಮುಂದೆ ನನ್ನ ತಮ್ಮ, ನನ್ನ ಮಗಳ ಆದ್ಯ ಮತ್ತು ನನ್ನ ತಮ್ಮನ ಪಾಪು ಕೂತಿತ್ತು. ಸೊ ಡ್ಯಾಡಿ ಹೊಸ ಸ್ಪೆಕ್ಸ್ ತೊಗೊಂಬಂದಿದ್ರಂತೆ, ಹಾಗಾಗಿ ಕೊಟ್ಟಿದ್ರು, ಹಾಕೊಂಬರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಹಾಕ್ಕೊಂಡು ಒಂದೆರಡು ಪೋಸ್ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿತ್ತಲ್ವ? ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೋದಿಲ್ಲ, ನನಗಿಷ್ಟನೂ ಆಗೋದಿಲ್ಲ. ಸೊ ಪ್ರೀತಿಯಿಂದ ಕೊಟ್ಟರು ಅಂತ ಹಾಕ್ಕೊಂಡೆ. ಸೊ ಇನ್ನೇನು ಚಿಕ್ಕಜಾಲ ಹೋಗ್ತಾ ಇದ್ದೀವಿ, ಫುಲ್ಲು ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಎಷ್ಟು ಮಳೆ ಬೀಳ್ತಾ ಇದೆ ನೋಡ್ತಿರ್ಬೋದು ನೀವೇ. ಸಾಂಗ್ಸ್ ಹಾಕಿದ್ರು, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಇಲ್ಲಿ. ಆದ್ಯ ಅಂತೂ ಫುಲ್ ಅಂದರೆ ಫುಲ್ಲು ಎಂಜಾಯ್ ಮಾಡಿದ್ಲು, because ನನ್ನ ತಮ್ಮನ ಪಾಪು ಕೂಡ ಇದ್ದ ಅಲ್ವಾ. ಹಾಗಾಗಿ ನಾನಂತೂ ಯಾವಾಗಲೂ ಈ ಟ್ರಾವೆಲ್ ಮಾಡಬೇಕಾದ್ರೆ ಆದ್ಯನ ಮೇಲೆ ಒಂದು ಕಣ್ಣು ಇಟ್ಟೇ ಇಟ್ಟಿರ್ತೀನಿ, because ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ವಾಮಿಟ್ ಮಾಡ್ಕೊಬಿಡ್ತಾಳೆ ಅವಳು, ಅಂದರೆ ಒನ್ ಅವರ್ ಜರ್ನಿ ಮಾಡಿದ್ರೇ ಅವಳಿಗೆ ಆಗೋದಿಲ್ಲ. ಈವನ್ ನನಗೂ ಕೂಡ ಅಷ್ಟೇ. ಈಗ ಈಗ ಸ್ವಲ್ಪ ನನಗೆ ಅಡ್ಜಸ್ಟ್ ಆಗ್ತಿದೆ. ಆದ್ಯನಿಗೆ ಕೂಡ ಕರ್ಕೊಂಡೋಗಿ ಕರ್ಕೊಂಡೋಗಿ ಈಗ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ ಮುಂಚೆಗಿಂತ. ಸೊ ಅವಳಂತೂ ನಮ್ಮಪ್ಪಗೆ ಹಾಡು ಹೇಳ್ತಾ ಇದ್ರಲ್ವ, ಸೊ ಈ ಹಾಡು ಹೇಳುತ್ತ ಆ ಹಾಡು ಹೇಳುತ್ತ ಅಂತ ತಲೆ ತಿಂದಾಕ್ಬಿಟ್ಲು. ನಮ್ಮ ಡ್ಯಾಡಿ ಆ ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿ ಹಾಡ್ತಾರೆ. ಸೊ ಅದನ್ನು ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನಮ್ಮ ಡ್ಯಾಡಿ ವಾಯ್ಸ್ ಅಂತ ಹೇಳ್ಬಿಟ್ಟು. ಇನ್ನು ಅಜ್ಜಿ ಮನೆಗೆ ಬಂದ್ವಿ. ಸೊ ಬಂದ ತಕ್ಷಣ ಇವನಿಗೆ ಮಲಗ್ಬಿಟ್ಟಿದ್ದೆ ನನ್ನ ಮೇಲೆ. ಬಂದ ತಕ್ಷಣ ಅಜ್ಜಿ ಮನೆ ಬಂತು ಎದ್ದೇಳು ಮಗನೇ ಅಂತ ಹೇಳ್ಬಿಟ್ಟು ಎಬ್ಬರಿಸ್ಬಿಟ್ಟು, ಸೊ ಅಲ್ಲಿ ಬಾತ್ಕೋಳಿದು ಆಟ ಆಡೋದಿತ್ತಲ್ವ, ಹಾಗಾಗಿ ಕೊಟ್ಬಿಟ್ರೆ ತುಂಬ ಖುಷಿ ಆಗ್ಬಿಟ್ಟ. ಸೊ ಅಮ್ಮನೂ ಕೇಳಲಿಲ್ಲ, ಯಾರು ಬೇಡ, ಅವನಿಗೆ ಆಟ ಸಾಮಾನಿದ್ದರೆ ಸಾಕು, ಎಲ್ಲಾದರೂ ಅಡ್ಜಸ್ಟ್ ಆಗ್ತಾನೆ. ಆದ್ಯ ಚಿಕ್ಕ ಪಾಪು ಎಲ್ಲ ಆ ಥರ ಇರಲಿಲ್ಲ, ಅವಳಿಗೆ ನಾನು ಇರಲೇಬೇಕಾಗಿತ್ತು. ಹೊಸ ಜಾಗ ಬಂದರೆ ಫುಲ್ಲು ಅಳ್ತಿದ್ಲು ಆ ಥರ. ಸೊ ಅದೇನಕ್ಕಂತ ಗೊತ್ತಿರಲಿಲ್ಲ, ಹೊಸ ಜಾಗಕ್ಕೆ ಅಥವಾ ಒಂದು ಏನಾದರೂ ಬಟ್ಟೆ ಶಾಪಿಂಗ್ ಹೋಗ್ಬೇಕಾದ್ರೂ ಅದು ಪ್ಲೇಸ್ ನೋಡಿನೇ ಅಷ್ಟು ಅಳ್ತಿದ್ಲು. ಈವನ್ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಕರ್ಕೊಂಡು ಹೋಗ್ಬೇಕಾದ್ರೂ ಅಷ್ಟು ಅಷ್ಟು ಅಳ್ತಿದ್ಲು. ಮತ್ತು ಮನೆಗೆ ಬಂದು ರೂಮಿಗೆ ತೊಟ್ಲಿಗೆ ಹಾಕಿದ ತಕ್ಷಣ ಅವಳು ತುಂಬಾ ಹ್ಯಾಪಿಯಾಗಿರ್ತಿದ್ಲು. So I don't know why, ಯಾಕೆ ಆ ಥರ ಅಂತ. ನಿಮಗೂ ಈ ಥರ ನಿಮ್ಮ ಮಕ್ಕಳು ಈ ಥರ ಕಾಟ ಕೊಟ್ಟಿದ್ದಾರಾ ಚಿಕ್ಕ ಮಕ್ಕಳಲ್ಲಿ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿ, ಇದೇ ಅಜ್ಜಿ ಮನೆ. ಅಜ್ಜಿನ ನೋಡಿ ತುಂಬ ದಿನ ಆಯಿತು.
ಆಮೇಲೆ ಮಾವ ಮಂತ್ರಾಲಯಕ್ಕೆ ಹೋಗಿದ್ದರು. ಸೊ ಅಲ್ಲಿ ಫೋಟೋ ನಾನು ತಗೊಂಬ ಅಂತ ಹೇಳಿದೆ. ತುಂಬ ದಿನ ಆಗಿತ್ತು ನಾನು ಫೋಟೋ ಎಷ್ಟು ಜನನ ಹತ್ರ ಕೇಳಿದ್ದೆ ಗೊತ್ತಾ, ಫೋಟೋಸ್ ಬೇಕು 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 ಅಂತ. ಸೊ ದೇವರು ನಮ್ಮ ಮನೆಗೆ ಬರಬೇಕಂತ ಟೈಮ್ ಕೂಡಿ ಬಂದಿರಲಿಲ್ಲ ಅನಿಸುತ್ತೆ. ಸೊ ಇವತ್ತು ಅದಕ್ಕೆ ಟೈಮ್ ಕೂಡಿ ಬಂತು ಅಂತ ಅನಿಸುತ್ತೆ. ಹಾಗಾಗಿ ಮಾವ ತೊಗೊಂಬಂದು ಕೊಟ್ಟರು ನನಗೊಂದು, ಮತ್ತು ನಮ್ಮ ಆಂಟಿಗೊಂದು, ಮತ್ತು ನಮ್ಮ ಮಾವ ಒಂದು ತೊಗೊಂಡ್ರು. ಸೊ ದೇವ್ರ ಮನೇಲಿ ಆಲ್ರೆಡಿ ಎಷ್ಟೊಂದು ಫೋಟೋಸ್ ಇತ್ತು ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಏನು ಮಾಡ್ತಾ ಇದ್ದಾನೆ, ಇಲ್ಲಿ ದೇವ್ರ ಮನೆ ಪಕ್ಕದಲ್ಲಿ ವಾಲ್ ಇದೆಯಲ್ಲ, ಸೊ ಅದ್ರ ಮೇಲೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೊಡಿತಾ ಇದ್ದಾನೆ. ಸೊ ಅಜ್ಜಿ ಎಲ್ಲ ಅಲ್ಲಿ ಬೇಡ, ಅಂಟು ಮುಂಟೆಲ್ಲ ಆಗಿರೋರೆಲ್ಲ ಮನೆಗೆ ಬರ್ತಾರೆ, ಸೊ ನಾನ್ ವೆಜ್ ಎಲ್ಲ ಮಾಡಿದ್ರೆ ಅದೆಲ್ಲ ಮುಂಟು ಅಂಟು ಮುಂಟಾಗುತ್ತೆ ಅಂತ ಹೇಳ್ಬಿಟ್ಟು ಇದು ದೇವ್ರ ಮನೇಲೇ ಇಡು ಅಂತ ಹೇಳ್ತಿದ್ದೆ. ಬಟ್ ಅವನು ಬೇಡ, ದೇವ್ರ ಮನೇಲಿ ಆಲ್ರೆಡಿ ಒಂದು ಚಿಕ್ಕ ಫೋಟೋ ಇದೆಯಲ್ವ, ಸೊ ಇದಿಲ್ಲೇ ಇರಲಿ ಬಿಡು ಅಂತ ಹೇಳ್ತಾಯಿದ್ದ. ಅಟ್ ಲಾಸ್ಟ್ ಏನು ಮಾಡಿದ್ರು, ಸೊ ಮತ್ತೆ ಅದನ್ನು ಬಿಚ್ಚಿ ದೇವ್ರ ಮನೇಲೇ ಇಟ್ಬಿಟ್ರು. ರಾಯರ ಫೋಟೋಗೆ ಹೂವು ಹಾಕ್ಲಿಕ್ಕೆ ಆಣಿ ಕೊಟ್ಟಿರಲಿಲ್ಲ, ಹಾಗಾಗಿ ಹೇಗೋ ನಾನು ಫಿಕ್ಸ್ ಮಾಡ್ತಿದ್ದೀನಲ್ವ ಫೋಟೋ, ಸೊ ಆಣಿ ಕೂಡ ಒಡೆದು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮಾವ ಆಣಿ ಎಲ್ಲ ಚಿಕ್ಕ ಚಿಕ್ಕದು ಸರ್ಚ್ ಮಾಡ್ತಾ ಇದ್ದಾರೆ. ಎಲ್ಲ ದೊಡ್ಡ ದೊಡ್ಡದಿತ್ತು, ಸೊ ಅದಕ್ಕೆ ಚಿಕ್ಕದು ಇಟ್ಟಿದ್ರು ಎಲ್ಲೋ, ಇದಾಗುತ್ತೆ ನೋಡು ಅಂತ ಹೇಳ್ಬಿಟ್ಟು ಸೊ ನೋಡ್ತಾ ಇದ್ದಾರೆ.
ಹೊಸು ಇದೆಲ್ಲ ಮಿಕ್ಸ್ ಹಿಡ್ದಿರ್ತದೆ.
ಹೊಸವು ಎತ್ಕ ಹೊಸವು ತುಕ್ಕಿಡ್ದಿರೋ ಬೇಡ.
ಈ ಹೊಸವೆ ಎತ್ತ ಬಿಡೋಣ.
ಹಾಂ, ಸ್ಟೀಲ್ ಹೊಸವು ಎತ್ಕ ಬೇಡ, ಮಡಗಿದ್ರೆ ಕೆಟ್ಟ ಹೊಸವು.
ಎಲ್ಲ ಹಂಗೆ ಮಡ್ಗೆ ಮಡ್ಗೆ ಹಂಗೆ ಆಗ್ತಾವ.
ಇವು ಹೊಸ್ಕ ಬಿಡು ಬಿಡ, ಕರೆಕ್ಟಾಗಿ ಇಟ್ಕೊಂಡು ಸುತ್ತಿ ಕೊಡು.
ಕಲ್ದೂರು ಅಂತಂದ್ರೆ
ಸುತ್ತಿ ಕೊಡು ಹೊಡಿಯೋಕೆ ಕಲ್ಲ ಸುತ್ತಿನ
ಯಾಕೆ ಆ ಕಡೆ ಈ ಕಡೆ
ಇವತ್ತು ಅಜ್ಜಿ ಮನೆ ಬಂದಿದ್ರಿ,
ಲಾಸ್ಟ್ ಎಡ್ಜಿಗೆ ಹೊಡಿಬಾರ್ದಮ್ಮ, ಕರೆಕ್ಟ್ ಇರಬಾರ್ದು, ಇಡ್ಲಿಕ್ಕೆ ಹೊಡಿಬಾರ್ದು.
ಸೈಡಾಗಲ್ಲ ಹೊಡಿಯೋದು.
ಫೋಟೋ ತೆಗಿಲ್ಬಿಟ್ರಿ.
ಹಿಡ್ಕಾಗದಾರ ಅಲ್ಲಿ.
ನೋಡ್ಕೊಂಡು
ಆ ಕಡೆ ಎತ್ತು ಪೇಪರು, ಆ ಕಡೆ ಹೋಗು. ಹ್ಞೂ
ಸಾಕು, ತುಂಬ.
ಸಮವಾಗಿ ಹೊಡಿ.
ಗಂಗಾಧರ ಮನೆಗೆ ಬಂದಿದ್ದೀರಿ, ಮೂರು ದಿನ ಆಯ್ತು. ನಮ್ಮ ಮೇವಣರು ಬಂತು.
ಸೆಂಟ್ರಾಗ ಬೇಡ.
ಆ ಸಂದರ್ಭ ರಾಘವೇಂದ್ರದ್ದು ಇಲ್ಲ, ಮಿಸ್ಸಸ್ ಮನೆ ಸಂದರ್ಭ ಅಜ್ಜಿ ಮನೆ ಬಂದಿದ್ದೀರಿ.
ಗಂಗಾಧರ್ ಅಂದ್ರೆ ಯಾರು? ನಮ್ಮ ಮಿಸ್ಸಸ್ ಅವ್ರ ಮನೆ. ಹಾಂ ಹಾಂ,
ಗಂಗಾಧರ ಇದೆ, ನಮ್ಮ ಮಿಸ್ಸಸ್ ಮೂರು ದಿನ ಆಯ್ತು. ಇವತ್ತಿನ ಕಾರ್ಯಕ್ರಮ ಸಂದರ್ಭ ಖುಷಿ ರಜೆ ಆಯ್ತು, ಬಂದಿದ್ರು.
ರಜೆ ಇತ್ತು, ಹಾಗಾಗಿ ಬಂದಿದ್ರು.
ಕಾರ್ಯಕ್ರಮದ ರಾಘವೇಂದ್ರದ್ದು
ಫೋಟೋ.
ಮುಳ್ಳಿ ಮ್ಯಾಲ್ ಎಕ್ ಮುಳ್ಳಿ ಮುಳ್ಳಿ.
ಫೋಟೋ ನೋಡ್ತಾ ಇದ್ರೆ ಈ ಕಾರ್ಯಕ್ರಮದ ನಾವು ಸಂದರ್ಭ ಖುಷಿ ಕೊಟ್ಟಂತ ಮಳೆ ಬಂತು ರೂಪ ಅವರೇ, ಈ ಧನ್ಯವಾದಗಳು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ ರೂಪ ಅವರೇ.
ಸೊ ನೋಡಿ, ಅಜ್ಜಿ ಮನೇಲಿ ಗುಬ್ಬಚ್ಚಿ ಅಂತ ಹೇಳ್ತೀವಿ, ಸ್ಪ್ಯಾರೋ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಸೊ ಎಷ್ಟು ಚೆನ್ನಾಗಿ ಒಳಗಡೆ ಬಂದು ತಿಂತಾ ಇದ್ದಾವೆ. ಬ್ಯಾಂಗ್ಳೂರಲ್ಲಿ ನಾನು ಇದುವರೆಗೂ ಗುಬ್ಬಚ್ಚಿನೇ ನೋಡಿಲ್ಲ. ನೀವೇನಾದರೂ ನಿಮ್ಮ ಕಡೆ ಗುಬ್ಬಚ್ಚಿ ಇದೆಯಾ ಬ್ಯಾಂಗ್ಳೂರಲ್ಲಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನು ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಆಗೋಗಿತ್ತು. ಮಳೆ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಜ್ಜಿ ಮನೆಯಿಂದ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮಾವ ನನಗೊಂದು ರಾಯರ ಫೋಟೋ ತಂದಿದ್ರಲ್ವ, ಸೊ ಅದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ ರಾಯರ ಫೋಟೋ ಸಿಕ್ಕಿದ್ದು. ನಾನು ಎಷ್ಟು ದಿನದ ಆಸೆ ಗೊತ್ತಾ ಇದು, ರಾಯರ ಫೋಟೋ ಬೇಕು ಅಂತ. ತುಂಬ ಜನನ ಕೇಳಿದೆ, ಯಾರೂ ಕೂಡ ತೊಗೊಂಬಂದು ಕೊಡಲಿಲ್ಲ. ಫೈನಲಿ ನನಗೆ ನನ್ನ ಕೈಯಲ್ಲಿ ಯಾವಾಗ ಸೇರಬೇಕು ಅಂತ ದೇವ್ರ ಕೃಪೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ನನ್ನ ಕೈಯಲ್ಲಿ ರಾಯರು ಸಿಕ್ಕಿದ್ರು. I am very very happy. So ಅದ್ರದ್ದು ಹಿನ್ನೆಲೆ ನಾನು ಹೇಳ್ತೀನಿ, ಏನಕ್ಕೆ ರಾಯರನ್ನ ನಾನು ತರಿಸ್ಕೊಂಡೆ, ಸೊ ಏನು ನನಗೆ ಪವಾಡ ಮಾಡ್ತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ರಾಯರು ಎಷ್ಟು ಪವಾಡ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಲೈಫಲ್ಲಿ. ಸೊ ಮುಂದಿನ ವೀಡಿಯೋ ಕೂಡ ನೋಡಿ.
ದಿಂಬು ಬೇಕು ಅನ್ನು. ದಿಂಬಿ ಬೇಕು, ದಿಂಬು ಬೇಕು,
ಇಲ್ಲ
ಮಕ್ಕಳ
ದಿಂಬಿ ಬೇಕು,
ದಿಂಬಿ
ದಿಂಬಿ ಬೇಕಂತೆ ಮಾಮ ಇವನಿಗೆ.
ಮನ್ಗೋಗ ನಡೀರಿ ಮೆಲ್ಲಿಗೆ,
ದಿಂಬಿ ಬೇಕು.
ದುಡ್ಡು ಕೊಡ್ತೀನಿ. ಕಾರ್ಯಕ್ರಮ ಪುಟಾಣಿ ಮಗಳು ಕೂತಿದ್ದಾರೆ.
ದಿಂಬಿ ಅಲ್ಲ, ದಿಂಬಿ ಅಲ್ಲ, ಅವ್ನು ಸುಮ್ಮನೆ ದಿಂಬು. ಹೋಗಿ ನೀನು.
ಇವತ್ತನ
ಹ್ಮ್ ಬೇಡ, ತಲೆ ತಿನ್ಬೇಡ.
ಮಾತಾಡಲ್ಲ ರೂಪ ನಾನು. ಓಕೆ ಗೋಕುಲ್ ಬರೇ, ಧನ್ಯವಾದ ಗೋಕುಲ್ ಬರೇ.
ಏನ್ ಏನ್
ಗೋಕುಲ್ ಬರೇ, ಇವತ್ತು ಕಾಯಿನ ಊರಿಗೆ ಹೋಗಿದ್ರು, ಮೂರು ದಿನ ಆಗಿತ್ತು.
ಹೌದಾ?
ಇವತ್ತು ಅಜ್ಜಿ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ಬೇಕು. ದೇವಂತೆ.
ಏ ನಿನ್ ಮನ್ಸು ಇರೋದು
ಮತ್ತೆ
ನೋ ನೋ ಉಗಿಬಾರ್ದಂಗೆ ತಾತ ಹೊಡೆಯುತ್ತೆ.
ಈಗೆಲ್ಲ.
ಸೊ ತುಂಬಾ ಟ್ರಾಫಿಕ್ ಜಾಮ್ ಆಗೋಗ್ಬಿಟ್ಟಿತ್ತು ಏರ್ಪೋರ್ಟ್ ರೋಡು. ಯಪ್ಪ ಎಷ್ಟು ಜಾಮ್ ಆಗಿತ್ತು ಅಂತ ಏನಕ್ಕೆ ಅಂತ ಹೇಳಿದ್ರೆ, ಸೊ ಅಲ್ಲಿ ಗಾಡಿ ಆಕ್ಸಿಡೆಂಟ್ ಆಗಿತ್ತು, ಹಾಗಾಗಿ ಫುಲ್ಲು ಜಾಮ್ ಆಗೋಗ್ಬಿಟ್ಟಿತ್ತು ನೋಡಿ ಅದೇ ಟೆಂಪೋ. ಸೊ ಈ ಮಳೆಗಾಲದಲ್ಲಿ ಹೊರಗಡೆ ಹೋಗೋಕ್ಕೆ ತುಂಬಾ ಭಯ ಆಗುತ್ತೆ. ಅದಾದಮೇಲೆ ಟೋಲ್ ಹತ್ರ ಸೊ ಗಣೇಶನ್ ತೊಗೊಂಡೋಗ್ತಾಯಿದ್ರು. ಅದು ತುಂಬಾ ಹೈಟ್ ಇತ್ತು, ಅಲ್ಲಿ ಎಡ್ಜಿಗೆ ತಾಗತ್ತೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಸ್ಟಾಪ್ ಮಾಡಿಬಿಟ್ಟಿದ್ರು. ಅದೊಂದು ಜಾಮು. ಅಲ್ಲಿರೋ ಕೆಲಸದವರು ಪಾಪ ಹೇಗೋ ಕ್ಲಿಯರ್ ಮಾಡಿಸಿ ಗಣೇಶನ್ನ ಕಳಿಸ್ಕೊಟ್ರು.
ಬರ್ತಂತೆ.
ಸೊ ಅಜ್ಜಿ ಮನೆಯಿಂದ ಈಗ ನಮ್ಮಮ್ಮ ಮನೆಗೆ ಬಂದ್ವಿ.
ಅಜ್ಜಿ ಮನೆಯಿಂದ ಈಗ
ಸೊ ಹಂಗೆ ಹೋಗ್ತೀನಿ, ಹೋಗಿ ಅಡುಗೆ ಮಾಡ್ಬೇಕಂತ ಹೇಳಿದೆ. ಅಪ್ಪ ಅಮ್ಮ ಬಿಡಲಿಲ್ಲ. ಸೊ ಕಾಫಿ ಮಾಡ್ತೀನಿ, ಗೋಬಿ ತೊಗೊಂಬರ್ತೀನಿ ಅಂದ್ರಪ್ಪ, ಹಾಗಾಗಿ ಹೋಗಿದ್ದಾರೆ.
ಮಗನೇ ಹಂಗಿದ್ರು ಬಾಡಿಗೆ ಸುಮ್ಮನೆ.
ಇಲ್ಲಿ ಟೀ ಕುಡ್ಕೊಂಡು ಗೋಬಿ ಗಿಬಿ ತಿನ್ಕೊಂಡು ಮನೆಗೆ ಹೋಗಿ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಆಲ್ರೆಡಿ ಎಂಟು ಗಂಟೆ ಆಗಿದೆ. ಹೋಗಿ ಏನು ಅಡುಗೆ ಮಾಡೋದು? ಅನ್ನ ಟೊಮೆಟೊ ಗೊಜ್ಜಿಗೆ ಏನಾದರೂ ಮಾಡಬೇಕು, ನೋಡುವ ಏನಾಗುತ್ತೆ ಅಂತ.
ಬಾರ.
ದೇವಸ್ಥಾನ.